ನಮ್ಮ ಮ್ಯಾಗಡೆ ನೋಡು, ಅಲ್ಲಿದ್ರೆ ಹದಿನೈದು ರೂಪಾಯಿ ಬಸ್.
ನೋಡ,
ಹತ್ತು ನೋಡು.
ನಂಗೆ ನೋಡಕ್ ಬರಲ್ಲ, ಹತ್ತೀನಿ ಬೇಕಾರೆ.
ಹತ್ತು.
ನೋಡಕ್ ಬರಲ್ಲ ಅಂತೀನಿ.
ಉದ್ರಬೇಕು ನೋಡ್ಲ, ಹತ್ತಿ.
ದೂರೈತೋ ಹತ್ತಗಿರಿ.
ನೀನೇನಿಲ್ಲಿ ಗೆಂಟ್ ಕೇಳ್ತೀಯ?
ಹತ್ಲಾ?
ಹತ್ತಲೋ. ಕದ್ದುಬಿಟ್ಟು ಅರ್ಶಿನ ಕಿಲ ಕರ್ಕೊಂಬಂದಾರೆ. Is number one ಕಳ್ಳ, ನಂಬರ್ ಟು.
ಲೇ, ಕೇಳ್ರಲ್ಲ ಬೇಗ, ಅಣ್ಣಾಗಿ ನೋಡ್ರಲ್ಲ.
ಕೋಟಿ ಯಾರದ, ಕೋಟಿ ಮಗ ಯಾರದ ನೋಡ್ಬೇಕು.
ಬಂದಿಲ್ಲ ಅಷ್ಟೇ, ಇನ್ನೂ ಬಂದಿಲ್ಲ.
ಕಣಪ್ಪ ಕದ್ದಿರೋದು.
ಏಯ್ ಬಾ ಕೀಳು.
ನಾ ಕೇಳು.
ಫಯಾಜ ಫೋನ್ ಮಾಡ್ತಾರಲ್ಲ.
ಇನ್ನು ಕಾಯಿ ಬಾ, ಅಲ್ಲೋಗಣ.
ಯಾರಿಲ್ಲ ಕಣ್ ನೋಡ್ಲ.
ಏ ಕೇಳ್ರಲ್ಲ.
ನಡಿ, ಅದು ಇನ್ನೊಂದು ತೋಟ ತಗೊಬರೋಣ ಬಾ.
ಕೇಳಾದ್ರೆ ಕೇಳ್ರಿ, ಇಲ್ಲಾಂದ್ರೆ ವ್ಯವಸ್ಥೆ ಮಾಡೋಣ
ಏನ್ ನಿಮ್ದು ಅನ್ನೋ ನಂಗೆ ಕರ್ಕೊಂಡೋಯ್ತದ್ಯಾ?
ಯಾಕಂದ್ರೆ ಒಂದೇ ಯಾವ ಸುಮ್ ಕೀಳ ಅದ್ಲ ಪುಟ.
ಅಲ್ವಾರ ಎಲ್ಲಿ ಹಿಡ್ಕೋತಾರೆ ಅಂತವ.
ನನ್ನ ಮಗ ಎಲ್ಲ ಕಳಲೆ ಅವ್ನು ಗ್ಯಾಸ್
ಏ ಇವನ್ನೆಲ್ಲ ಯೂಟ್ಯೂಬ್ಗೆ ಹಾಕ್ದಂಗ್ ಕಣೋ.
ಗ್ಯಾಸ್ ಬಿಡ್ತೀನಿ, ಯಾಕೆ ಕೂಡ.
ಈಗ ಕಳ್ಳ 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 ಕಳ್ಳ, ಕಳ್ಳನ ಮಕ್ಕಳು ನಾವು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನು ಹೆಂಗ್ ಬರ್ತೀನಿ ತೋರ್ಸು.
ಕದ್ಯಕ್ಕೆ ಬಂದಿರೋದು ಗಾಯ್ಸ್.
ಏಯ್, ಯಾವಲ್ಲ ಗ್ಯಾಸ್.
ಇವಾಗ ತೊರೆ ದಾಟಿ ಶಿಂಷಾ ನದಿ ದಾಟಿ ಬಂದಿದ್ದೀವಿ ಕಮಲಾಪುರ ಪಕ್ಕದೂರ್ಗೆ. ಒಂದು ಅಳಸೆಹಣ್ಣು ಸಿಗ್ತಾ ಇಲ್ಲ. ಅಲ್ಲೂ ಬಿಡ್ಕೊಂಡು ಬರ್ತಾವನೆ ಹಿಂದೆಯಿಂದ. ಮರ್ಕತ್ತಾನಂತೆ, ಹಣ್ಣು ಚೆಕ್ ಮಾಡಕ್ಕೆ ಬರಲ್ವಂತೆ. ಇನ್ನೆಂಥ ನನ್ನ ಮಕ್ಳು ಇರ್ತಾರೆ.
ಏ ಅದೊಂದೇ ಅಲ್ಲಿರೋದು.
ನೀನು ಕೇಳಿ ಚಂದ ಕಡಿತೈತೆ, ತೆಗಿಲ ಬೇಗ.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಎಲ್ಲೆಲ್ಲ ಕಡಿತಾವಲ್ಲ ಇವು.
ಅವೆಲ್ಲೆಲ್ಲ ಹೋಗ್ತಾವ ಕಣ. ಇದ್ಯಾರ್ದು ಇದು ಅಡ್ಕೆಡು? ಕೆಳಕೆಡ ಸಾಕಾಗಿ.
ಲೇ
ಏ ವಿಡಿಯೋ ಹಾಕ್ಬಾರ್ದು.
ಹಾಕದೆಯ ನೀನು ಹಂಗೆ ಮಾತಾಡು. ಬೀಪ್ ಸೌಂಡ್ ಹಾಕಲ್ಲ ಏನಿಲ್ಲ, ತೋರಿಸ್ತೀನಿ ಗೈಸ್. ಮನೆ ಮಾತಾಡೋದು ದಾಖಲಾದ್ರೆ ಕೇಳ.
ನೋಡೋರೆಲ್ಲ ವಿಡಿಯೋ ಕೋಟಿ
ಮೆನ್ಷನ್ ಮೆನ್ಷನ್ ಮಾಡಾಕ್ತೀನಿ ಇದನ್ನ ಇನ್ಸ್ಟಾಗ್ರಾಮ್ ಐಡಿನ.
ಇನ್ಸ್ಟಾಗ್ರಾಮ್ I D ಅಲ್ಲ ಗೈಸ್, ಫೇಸ್ಬುಕ್ I D ಇದು.
ಇದು ಕೊಡಾರ್ದೆ.
ಕೋಲ್ಡೊಂದು ಯಾವೊಂದು ಅಳಸ್ನೆಣ್ ಕೇಳಿ ಇವಾಗ ಫಸ್ಟು.
ಇದ್ಯಾರ್ದು ಇವು ಅಡ್ಕೆಡನ ಒಳ್ಳಾರ್ದು ಇದು. ಈಗ ಅಷ್ಟೇ.
ಕಾಯಾಗೆ ಬಂತು.
ಇದು ಕೊಡ್ರಿ ಬಿಟ್ಟ. ನಮ್ಮನ್ನ ಏನಲ್ಲ, ಇದು ನೇರ್ಲಕಾಯಿ ಹಿಂಗ್ ಬಿಟ್ಟವೆ.
ಹಿಂಗ್ ಮಾಡ್ಕೊಂಡು.
ನಮ್ಮನ್ನ ಯಾವಾಗ ಬಿಟ್ರು ಕೊಡ್ತಾನ ನೀನು ಅಣ್ಣಾಗೆ ಒಂದೊಂದು ಉದ್ರೆ ನೋಡ್ಬಾ ಇಲ್ಲಿ.
ಲೇ ತಿನ್ಬ್ಯಾಡ್ಲೆ ಹಾಪ್ ಸುಳ್ ಮಗನ, ಬೋಡ್ಸಿ ಮಗನ, ಹಲಗಟ್ಟ ಹಲಗಟ್ಟ ಬೈದಿ ನೀವ್ನ.
ಹ್ಮ್.
ಏನ್ ಇದು ಅದು ತಿನ್ಲ ಚಳಿ ಬಾ ಚುಲ್ಕ.
ನಂಬರ್ ಒನ್ ಹಣ್ಣು. ಅವು ಏನ್ ಕಲ್ತಿರೋ ಬಾಬು?
ಇಲ್ಲ ಅವಕಾಳ ಅಲ್ಲಾಡಿಸ್ತೀನಿ, ಬೀಳ್ತವೆ.
ಇಲ್ಲಿ ಕಂಬ ಇದೆ.
ಆ ತಾ.
ಕೊಡದಾರ ಕೊಡೋಣ, ಈ ವಿಡಿಯೋ ಗಿಡ ಎಲ್ಲ ಮಾಡಕ್ ಹೋಗ್ಬೇಡ. ನಮ್ಮ ನಾವು ರೈತರು ದಿವಸ ತಿಂತೀವಿ ಅಲ್ಲಿ.
ಹ್ಞೂ ಬ್ಯಾಳ್
ಕಾಯಿ ಕೊಡ್ತೀಯಲ್ಲ, ಇನ್ನು ಎರಡು ವರ್ಷ ಅಲ್ಲಿ ಒಂದು ಟನ್ ಐತೆ ಕೊಟ್ಟು ಕಳ್ಸ್ತೀನಿ ತುಂಬ.
ಬ್ಯಾಳ್ದು ಬಿಟ್ಟನೆ. ತಗೋ ಆಯಿತು, ಇನ್ನೆರಡು ಕೊಡ್ತೀನಿ.
ಈ ಕಾಯಿ ಕಾಯಿ ಕೊಟ್ಕೊಂಡು ನೀನು ಇದು ಎಕರೆ ಆಯ್ತು ನೀನು.
ಮಾವಿನ ಹಣ್ಣು ಬಿಟ್ಟೋಕಳ.
ಗುರು ಬಾಯ್ಸ್ ಅಂದ್ರೆ ಹುಡುಗಿರಲ್ವಾ?
ಈಗ ಮಾವಿನ ಹಣ್ಣು ಕೀಳೋಣ ಇಲ್ಲ ಹಲಸಿನ ಕೇಳೋದು
ಎರಡು ಕಿತ್ಕೊಂಡ್ಬಿಡು.
ಊರಕ್ಕೆ?
ಬಂದ ಕಮಾಪುರದಾಗ ಮಾರಿಲ್ವಂತೆ ತೋಟಕ್ಕೆ.
ಹ್ಞೂ, ಮಾವಿನ ಹಣ್ಣು ಹಣ್ಣಾಗ ಹೆಂಗೆ ತಿಂದವೆ? ನಿಮ್ಮ ಮಾಮ ತಗೋಲಿ, ನಾವು ತಗೊಂಬ. ಮರದ ಮೇಲೆ ತಿಂತಾನಲ್ಲ ಅಲ್ಲೇ.
ಈ ಸೈಡೆಲ್ಲ ಏನು ಹಿಂಗಾಗವೆ?
ಮಾವಿನ ಹಣ್ಣವ
ಎಮ್ಮೆ ಕರ ಕೋಟಿ ಒಂದು ಸಿಗ್ತಾರೆ.
ಬಿಡು, ಒಂದು ಹಣ್ಣು ಕಿತ್ಕೊಡ್ಲಾ?
ಎಲ್ಲಿದ್ದಿಲ್ಲ ಅಲೆಯ? ಆ ನಿನ್ ತಾಯಿ ತೋಲ್ಬಾರ್ದು.
ಏಯ್, ಅಣ್ಣ ಇಲ್ಲ ಇನ್ನೂ.
ಅದೇ ಕಣ, ಜ್ಯೂಸ್ ಕೊಡ್ಲಾ?
ಕೀಳ ಅದನ್ನೂ
ಇಲ್ಲ, ಅಣ್ಣ ಇಲ್ಲ.
ಉಸಿರು ಬಿಟ್ಟದ.
ಹ್ಮ್
ಏಯ್, ಬಾಯಲ್ಲಿ ಚೀಲ ಕಟ್ಟಿರಿ.
ಏ, ಅಣ್ಣ ಇಲ್ಲ ಕಣ್ ನೋಡ್ಲಾ, ಅದಣ್ಣ ನೋಡ್ಲಾ, ಮುಸ್ಮುಲ್ ನೋಡ್ಲಾ.
ಅಣ್ಣ ಇಲ್ವಾ ಅದು?
ಈ ಕಡೆ ಕರೀತಿದ್ದ. ಏಯ್, ಎಲ್ಲಿ?
ಒಂದೇ ಒಂದು ಹಂಚಿ ತಕೊಳಪ್ಪ ಸಾಸ್ ಮಾಡಿ.
ತಗೊಂಬರ್ಲ
ಇವನೇ ಕಮಲಾಪುರದಲ್ಲಿ ಬಂದೆಲ್ಲ ಕದ್ದು ಅಳಸ್ನಂಗೆ ಕಿತ್ತಿರೋದು ಇವ್ರಿಬ್ರು.
ಎಲ್ಲ.
ಬಂದು ಎಲ್ಲಾರು ಇವ್ರಿಬ್ರನ್ನೇ ನೋಡಿ.
ಅಲ್ಲ, ಜಾವಣಿ ಇಲ್ಲ ಐತೆ, ನೀನ್ ಯಾಕೆ ಬರ್ಕತ್?
ಏನೋ ಬೈತಾನ ನಮ್ಮ
ನೋಡಿ, ಇವನ್ ಕಳ್ಳ ಕಿತ್ಕೊಂಬಂದಾನೆ.
ಜಾವಣಿ ಇಲ್ಲ ಐತೆ, ಮರ್ತೋಗ್ಬಿಡು.
ಇವ್ರದಿರೋದು ಆ ಕಡೆ ತೋಟ, ನಮ್ಮ ತೋಟಕ್ಕೆ ಬಂದು ಅಳಸಂಗೆ ಕಿತ್ಕೊಂಡೋಯ್ತು.
ಯಾವ್ದ ನಿಮ್ ತೋಟ? ನೀ ರೈತನಾ?
ಇನ್ಯಾರು?
ಏನ್ ಬೆಳೆದಿದ್ಯಾ?
ನಾವು ಬದನೆ ಗಿಡ, ಅಡಿಕೆ, ತೆಂಗು.
ಹ್ಮ್, ಎಲ್ಲಿ? ಪಕ್ಕದವ್ರ ತೋಟದಲ್ಲಿ ಬೆಳೆದಾರಲ್ಲ, ಕಿತ್ಕೊಂಡೋಗಿ ಬದ್ನೆಕಾಯಿ ಬಜ್ಜಿ ಮಾಡೋದು.
ಏಯ್ ಹೋಗು.
ಬದ್ನೆ ಗಿಡ ಅಂತ ಎಲ್ಲಿ ಬೆಳೆದಿದ್ಯಾ ಬದ್ನೆ ಗಿಡವಾ?
ಅಡಿಕೆ, ತೆಂಗು, ಸೋತೆ ಗಿಡ, ಕಲ್ಲಂಗಡಿ,
ಆಟ ಬರ್ದನಿ
ಟೊಮೊಟೊ.
ಟೊಮೆಟೊ ಗಿಡಕ್ಕೆ ಏನೇನು ಹಾಕ್ತಾರೆ ಅಂತ ಗೊತ್ತಾ?
ನಿಮಗೆಲ್ಲ ಗೊತ್ತಾ?
ಒಂದು ದಾರ ಕಟ್ಟಕ್ಕೆ ಬರಲ್ಲ ನಿಂಗೆ, ಎಷ್ಟೋ ಮಾತಾಡ್ತೀಯ.
ನೀವು ಬರೀ ಹಿಂಗೆ ರೀಲ್ಸ್ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ನಮ್ಮಂಥ ರೈತರುಗಳ್ದೆಲ್ಲ ನೀವು ಹಾಳು ಮಾಡ್ಕೊಂಡು.
ಹೇಳಿ ಒಂದ್ಸಲ, ರೈತನ ನೀನು?
ಬೇಕಲ್ರಲ್ಲ ಲೈ
ಆ ಅಣ್ಣ ಇದ
ಕೇಳಂದನ್ರು ಗುಣ ಇಲ್ಲ ಕಾಯಿ.
ವರಿ ಒಂದು ಕೇಳಿ ನೀನು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಾನು ಹೊತ್ಕೊಂಡು ಹೋಗಲ್ಲ.
ಬಾ ಸುಮ್ಮನೆ.
ಬರ್ತಿರೋದು ನೋಡಿ ಕಿತ್ತಾಕು. ತಿಂದು ಹೋಗಿ ಹೊಟ್ಟೆ ಹಸ್ದು ಅಂತ ಟೈಮಲ್ಲಿ ಆಗ್ಬಿಡು. ಅಗಳ ಏನು ಹೆಂಗ್ ಹೋಯ್ತದು?
ಹಾಸ್ಪಿಟ್ಲ್ಗಮ್ಮ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟಲ್.
ಅಗಳ.
ಲೇ ಅಮಾಸೆ, ಅಯ್ಯೋ ಏ ತಗೋ ಅರ್ಧಂಗೆ ಎಸ್ಬಿಟ್ಟ. ನೀನೇನೋ ಬೆಂಡ್ತಾ ಇದೀಯಾ
ಹ್ಞೂ ಬರ್ರಿ ಹೋಲಿ.
ಪುಟ? ಇಲ್ಲ ಬರಲ್ಲ ಅಳ್ಸ್ನೇನು ತಿಂತಾವ ಇಲ್ಲ ಬಾ ಇಲ್ಲಿ.
ಕ್ಯಾಶ್ ಅದು ಬರ್ತೀನಿ ಈಗ.
ಯಾವ್ದೋ ಒಂದು ಒಂದು ತಿಂದಾರ ತಿಂತ ಇದೆಯಲ್ಲ ನೀನು.
ಹ್ಞೂ
ಯಾರು ಮಾಡ್ಕೋ ಇಲ್ಲಿ
ಕೂಡ
ಹೇಳಿದ್ನ? ಫೋನ್ ಮಾಡಿ ಹೇಳಿದ್ನ? ಎಲ್ಲಿತ್ತದು? ಕೆಟ್ಟೋಗಿದೆ.
ಆ ಮಕ್ಳು ಕುಯ್ಕೊಂಡ್ ತಿಂತಾವ.
ನಡಿ ಅಲ್ಲಿ ತಣ್ಣನ ಕುಡ್ಲು ಮಾಡ್ಕೊಂಡೇನೋ ಅವನು.
ಎಲ್ಲಿಗೆ ಏನು ಮಾಡಿದ್ವಿ?
ಏಯ್ ನಿನ್ನ ಬಾಯಿಗೆ ನಾನು ಇದಕ್ಕ
ಯಾವ್ದಾರ ಶಾಡ ಮಡ್ಗಿ.
ಹಾಕ್ತೀನಿ ಸುಮ್ಮನೆ ಈಗ.
ಹಾಂ.
ಯೂಟ್ಯೂಬ್ಗೆ ಹಾಕ್ತೀನಿ ನೋಡಿ ಅಂತ.
ಲೇ ಕೊಡ. ಹಲಸಿನ ಹಣ್ಣು.
ಕಿತ್ಕೊಂಡು ಹಂಗೊಂದ.
ಯಾರು ಕೊಡಲ್ಲ.
ಏಯ್, ವಿಡಿಯೋ ಮಾಡ್ತಾಯಿದ್ದೀನಿ ನೀನು ಅಮಾಸೆ. ಥೂ.
ನಿಮಿಷ ಪಾಸ್ ಆದ.
ಹೌದಾ, ಏನು ಕಾಣೋದೇ ಇಲ್ಲ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಸೊ ಮಸ್ತ್ ಎಂಜಾಯ್ ಮಾಡ್ದೋ. Okay, thank you guys.